ನಮ್ಮ ತೋಟಕ್ಕೆ ನೀರಿಲ್ಲ ಅಂದರೆ ನೀವು ನೋಡ್ತಿದ್ರಲ್ಲ, ಇದು ಯಾವುದು ಹಸ್ರಾಗಿರಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬ ರೈತರಿಗೂ ನೀರು ತುಂಬ ಅವಶ್ಯಕತೆ ಇದೆ. ನಾವು ರೈತರುಗಳು ಆಲ್ಮೋಸ್ಟ್ ಆಲ್ ಫೇಲ್ ಆಗ್ತಾ ಇರೋದೆಲ್ಲ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡ್ಸೋದ್ರಲ್ಲಿ ನಾವು ಫೇಲ್ ಆಗ್ತಾ ಇದ್ದೀವಿ. ನೋಡಿ, ನಾವು ಡ್ರಿಪ್ ಇರಿಗೇಷನ್ ಸಿಸ್ಟಮಲ್ಲಿ ಮೊದಲು ಮಾಡಿರೋ ತಪ್ಪುಗಳನ್ನ ನಿಮಗೆ ತೋರಿಸ್ತೀನಿ. ಇಲ್ಲಿ ಏಕ ಟ್ರಂಚ್ ಹೊಡ್ಸ್ಬಿಟ್ಟು ಏಕ ಇಲ್ಲಿ ಸ್ಟ್ರೈಟ್ ಟ್ರಂಚ್ ಹೊಡ್ಸಿ ಈ ಥರ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡಿಸಿದ್ದು. ಇದು ಸುತ್ತ ನೀರು ಹೊಡೆಯೋದು ಇದರಲ್ಲಿ. ಇದನ್ನ ಎಕ್ಸ್ಪೆಷಲಿ ರೈತರುಗಳು ಯಾವುದೇ ಕಾರಣಕ್ಕೂ ಈ ಥರ ತೆಂಗಿನ ಮರಗಳಿಗೆ ಮಾಡ್ಸೋಕೆ ಹೋಗಬೇಡಿ. ತೆಂಗಿನ ಮರಕ್ಕಾರ ಆಗಿರ್ಬೋದು, ಯಾವ ಮರಕ್ಕಾರ ಆಗಿರ್ಬೋದು, ಈ ಥರ ಸಿಸ್ಟಮ್ನ ಮಾಡ್ಸೋಕೆ ಹೋಗಬೇಡಿ. ಯಾಕೆ ಅಂತ ರೀಸನ್ ಹೇಳ್ತೀನಿ ಕೇಳಿ. ಈ ಸಿಸ್ಟಮ್ನಲ್ಲಿ ಆಲ್ಮೋಸ್ಟ್ ಆಲು ಒಂದು ಸೈಡ್ ಏಕ ಟ್ರಂಚ್ ಹೊಡಿತಾರೆ. ಹಾಗಾಗಿ ಆ ಬೇರಿರುತ್ತಲ್ಲ, ಒಂದು ಪಾರ್ಟ್ ಬೇರ್ ಏನಿರುತ್ತೆ ಅದು ಫುಲ್ ಕಟ್ಟಾಗೋಗುತ್ತೆ. ಆ ಬೇರು ಡೆವಲಪ್ ಆಗ್ಬೇಕಂತ ಅಂದರೆ ಯಾವುದೇ ಕಾರಣಕ್ಕೂ ಆ ಮರ ಜೀವಂತವಾಗಿರೋವರೆಗೂ ಆ ಬೇರು ಮತ್ತೆ ಬರಲ್ಲ. ಆ ಅನ್ ಅದರಿಂದ ನಿಮಗೆ ಯಾವ ಥರ ಲಾಸ್ ಆಗುತ್ತೆ ಅಂತಂದರೆ, ನಿಮ್ಮಲ್ಲಿ ತೋಟದಲ್ಲಿ ಫಸಲುಗಳು ನೋಡಿ, ಅಲ್ಲಿ ಫಸಲು ಇದೆಯಲ್ಲ, ಆ ಫಸಲುಗಳು ಕಡಿಮೆ ಆಗುತ್ತೆ. ಸೊ ಈ ಸಿಸ್ಟಮ್ನ ದಯವಿಟ್ಟು ರೈತರುಗಳು ಯಾರೂ ನಿಮ್ಮ ತೋಟಕ್ಕೆ ಮಾಡ್ಸೋಕೆ ಹೋಗಬೇಡಿ. ಇದು ನಾನು ಮಾಡಿರೋ ಮೊದಲನೇ ತಪ್ಪು. ನೀವೇನಾದರೂ ಇದೇ ಥರ ಮಾಡಿಸ್ಬೇಕು ಅನ್ನೋದಾದರೆ ಸಸಿ, ಸಣ್ಣ ಸಸಿ ಹಾಕ್ತಿರ್ತೀರಲ್ಲ, ಅವಾಗ ಮಾಡಿಸಿ. ಯಾಕಂತಂದರೆ ಅದು ಬೇರ್ ಬಿಟ್ಟಿರಲ್ಲ, ಆ ಟೈಮಲ್ಲಿ ಏನೂ ಆಗಲ್ಲ. ನೀವೆಲ್ಲ ಅದು ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರೋ ಮರಗಳಿಗೆ ಈ ಥರ ಮಾಡಿಸಿದ್ರೆ, ನೀರಿಲ್ಲ ನೀರಿಲ್ಲ ಅಂತ ಈ ಥರ ಮಾಡಿಸಿದ್ರೆ ನೀವು ಅಟ್ಲೀಸ್ಟ್ ಬಿಡ್ತಿರೋ ಕಾಯಿಗಳ್ನು ಕಳ್ಕೊತೀರ. ನೆಕ್ಸ್ಟು ಇದೊಂದು ಮ ನಾವು ಮಾಡಿಸಿರೋ ತಪ್ಪು, ನನ್ನ ಅನುಭವದಲ್ಲಾಗಿರೋದು. ಈ ಥರ ಸಿಸ್ಟಮ್ನ ಯಾರೂ ಮಾಡೋಕ್ಕೋಗ್ಬೇಡಿ. ನೆಕ್ಸ್ಟು ಇನ್ನೊಂದು ತಪ್ಪು ಮಾಡಿದ್ವಿ ಬರ್ರಿ. ಇದ ಇದು ಮೊದಲನೇ ತಪ್ಪು. ನೀವಿಲ್ಲಿ ನೋಡ್ತಾ ಇದ್ರೆ ನಾವು ಮಾಡಿರೋ ಎರಡನೇ ತಪ್ಪು, ಈ ಥರ ಡ್ರಿಪ್ ಪೈಪ್ನ ಎಳೆದಿದ್ದೀವಿ. ಇದು ಪ್ರತಿ ಅಡಿಕೆ ಬುಡಕ್ಕೂ ಈ ಥರ ಮೈಕ್ರೋ ಟ್ಯೂಬ್ ಇರುತ್ತೆ. ಇದು ಏನಾಗುತ್ತೆ ಅಂದರೆ ಸಣ್ಣ ಗಿಡದಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ಅಂದರೆ ಈ ಥರ ಈ ಸಸಿ ಇದೆಯಲ್ಲ, ಈ ಥರ ಇದ್ದಾಗ ಚೆನ್ನಾಗಿರುತ್ತೆ. ಅದೇ ಅಡಿಕೆ ಗಿಡ ದೊಡ್ಡಾದಾಗ ಇದು ನೀರು ಎಫೆಕ್ಟಿವ್ ಆಗಿ ಬೀಳಲ್ಲ. ಮತ್ತು ನೀರು ಬಿದ್ದಿತ್ತಲೇ ಬಿದ್ದು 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 ಆ ಬೇರು ಕರಗ್ದಂಗೆ ಆಗುತ್ತೆ. ಅದರಿಂದ ಈ ಥರ ಡ್ರಿಪ್ ಲೈನು ಯಾರು ಮಾಡ್ಸೋಕೋಬೇಡಿ. ನೀವೇನಾದರೂ ಟ್ಯಾಕ್ಟರ್ ಉಕ್ಕಿ ಹೊಡಿಬೇಕಂತಂದರೆ ಯಾವಾಗಲೂ ಈ ಪೈಪ್ನ ಎಳಿಬೇಕಾಗುತ್ತೆ. ಆ ಟೈಮಲ್ಲೂ ಪೈಪ್ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಇಲಿಗಳು ಇಲ್ಲ ಅಂದರೆ ನವಿಲುಗಳು ಕುಕ್ಕಿ ಪೈಪ್ನ ಹಾಳು ಮಾಡ್ತವೆ. ಹಾಗಾಗಿ ಇದ್ರಲ್ಲೂ ರಿಸ್ಕ್ ಜಾಸ್ತಿ ಇರುತ್ತೆ. ಆಮೇಲೆ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ. ಮತ್ತು ಯಾವ್ದು ಮಾಡಿಸ್ಬೇಕು ಅನ್ನೋದಾದರೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ತಿರುಗ್ತಿದೆಯಲ್ಲ ಜೆಟ್ಟು winkler ಸಿಸ್ಟಮ್ ಇದು. ಈ ಥರ ಮಾಡಿದ್ರೆ ಯಾವುದೇ ಥರ ಪೈಪ್ ತೆಗಿಯಂಗಿಲ್ಲ, ಏನು ಮಾಡೋಂಗಿಲ್ಲ. ಶಿಫ್ಟು ನಮ್ಮದು ಮೂರು ದಿನ ಕರೆಂಟ್ ಇರುತ್ತೆ, ಮೂರು ದಿನ ಕರೆಂಟ್ ಇರಲ್ಲ. ಸೊ ಹಾಗಾಗಿ ಒಂದು ಸಲನೂ ನಾವು ಬೋರ್ ಕೊರ್ಸಿ ಎರಡು ವರ್ಷ ಆಗಿದೆ, ಒಂದು ಸಲನೂ ನಾವು ಒಂದ ನೆನ್ಸೋಕ್ಕಾಗಿರಲಿಲ್ಲ. ಈ ಥರ winkler ಸಿಸ್ಟಮ್ ಮಾಡಿದ್ಮೇಲೆ ಈ ನಮ್ಮ ಅಡಿಕೆ ಗಿಡನ ಮೂರು ದಿನಕ್ಕೊಂದ್ಸಲ ಒಂದ ನೆನೀತೈತೆ. ಸೊ ಹಾಗಾಗಿ ರೈತರು ಯಾರೂ ಮೊದಲು ತೋರ್ಸೋದ್ನಲ್ಲ ಆ ಥರ ಡ್ರಿಪ್ ಇರಿಗೇಷನ್ ಮಾಡ್ಸೋಕೆ ಹೋಗಬೇಡಿ, ಈ ಥರ ಮಾಡಿಸ್ಕೊಳ್ಳಿ.
ಅಡಿಕೆ ಗಿಡ ಎಲ್ಲ ಮೊದಲು ಕೆಂಚ್ಕಿದ್ದು, ಇವಾಗ ನೋಡಿ ಎಷ್ಟು ಹಸ್ರಾಗ ಕಾಣಿಸ್ತಿದೆ. ನೀವೇ ನೋಡ್ತಿದ್ರ ಎಲ್ಲೆಲ್ಲೈತೆ ಅಂತ. ಆ ಅಡಿಕೆ ಗಿಡದಿಂದವ ಇಲ್ಲೊಂದು ವಿಂಕ್ಲರ್ ಐತೆ, ಎರಡು ಬಿಟ್ಟು ಅಲ್ಲೊಂದು ವಿಂಕ್ಲರ್ ಐತೆ, ಅಲ್ಲೊಂದು ಕಾಣಿಸ್ತೈತೆ. ಅಂದರೆ ಈ ವಿಂಕ್ಲರು ಇಲ್ಲಿ ಹಾಕಿರೋ ವಿಂಕ್ಲರು ಈ ಅಡಿಕೆ ಗಿಡಕ್ಕೆ ಮತ್ತೆ ಆ ಕಡೆ ಅಡಿಕೆ ಗಿಡ ಕೊಡೆಯೋ ಥರ ಮಾಡಿರೋದು. ಅಟ್ಲೀಸ್ಟ್ ನನಗೆ ಇಲ್ಲಿ ಮಧ್ಯ ಕೊಡಿಲಿಲ್ಲ ಅಂತಂದ್ರೂ ಆ ಬುಡಕ್ಕೆ ಒಂದು ಸೈಡಾರ ನೆನಿಬೇಕು. ಇನ್ನು ಬುಡಕ್ಕೆ ಮಾಡಿಸೋ ಸಿಸ್ಟಮಲ್ಲಿ ಫೇಲ್ ಆಗ್ತೀವಿ. ಮೊದಲು ನಾವು ಇಲ್ಲಿ ಬುಡಕ್ಕೂ ಹಾಕಿದ್ದು, ಸೊ ಹಾಗಾಗಿ ಅದೆಲ್ಲ ವರ್ಕ್ ಆಗಲಿಲ್ಲ. ಇವಾಗ ನೋಡಿ ಅಲ್ಲಿರೋದು ಇಲ್ಲಿನ ತನಕ ಹೊಡಿತಾ ಐತೇನಿ. ಎಲ್ಲರೂ ಈ ಥರ ಮಾಡಿಸ್ಕೊಳ್ಳಿ ಆದಷ್ಟು ರೈತರು, ಎಕ್ಸ್ಪೆಷಲಿ ನಮ್ಮೂರವ್ರು ಮಾಡಿಸಿ, ಯಾಕಂದರೆ ನಮಗೇನೆ ನೀರಿನ ಪ್ರಾಬ್ಲಮ್ ಇರೋದು. ನಮ್ಮ ಕಡೆ ಸುಮಾರು ತಪ್ಪುಗಳನ್ನ ಮಾಡ್ತಾರೆ, ನಾವು ಹಳೆ ಸಿಸ್ಟಮ್ ಮಾಡ್ಸಿರೋ ಥರ ಮಾಡಿಸಿದ್ದಾರೆ. ಆ ಥರ ಮಾಡ್ಸೋಕೆ ಹೋಗಬೇಡಿ, ದಯವಿಟ್ಟು ಈ ಥರ ವಿಂಕ್ಲರ್ ಸಿಸ್ಟಮ್ ಮಾಡಿಸ್ಕೊಳ್ಳಿ. ಇದರಲ್ಲಿ ಅಷ್ಟೇ ಜೆಟ್ ಹಾಕ್ಬೇಕು ಇಷ್ಟೇ ಜೆಟ್ ಹಾಕ್ಬೇಕಂತ ಏನಿಲ್ಲ. ನಮ್ಮ ಮೋಟ್ರ್ ಏನಾರು ಗ್ಯಾಪ್ ಕೊಡ್ತೈತೆ ಅಂತ ಅಂದ್ರೂ ಇವನ್ ಒಂದು ಜೆಟ್ ಹಾಕೊಂಡು ಓಡಿಸ್ಬೋದು. ಈ ಥರ ಈ ತೋಟದಲ್ಲಿ ಇದು ಇಪ್ಪತ್ತೆರಡು ಕುಂಟೆನೋ ಇದೆ, ಈ ತೋಟದಲ್ಲಿ ಇಪ್ಪತ್ತ ನಾಲ್ಕೇನೋ ಬಂದಿದೆ ಈ ಥರ ವಿಂಕ್ಲರ್ದು ರೈಸರ್ಗಳು. ನಮಗೆ ಎಲ್ಲಿಗೆ ಬೇಕಾ ಆ ಥರ ಇವನ್ನ ಸಿಗಿಸ್ಕೊಳ್ಳೋದು ಅಷ್ಟೇ. ನೋಡಿ ಓಡ್ತಿರೋ ವಾರ ಹಾಕಿದ್ದೀನಿ, ಇದೇ ರೈಸರು, ಇಲ್ಲೂ ನೀರು ಬರ್ತೈತೆ. ಸುಮ್ಮನೆ ಇದನ್ನ ಹಿಂಗೆ ಸಿಕ್ಸಿದ್ರೆ ನೋಡಿ, ಇದು ವಿಂಕ್ಲರ್ದು, ಇದು ಕನೆಕ್ಟ್ರು. ಇದನ್ನ ತಗೊಂಡು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದು ಅಷ್ಟೇ, ಹಿಂಗೆ ಲಾಕ್ ಮಾಡೋದು. ನಾವು ಉಕ್ಕೆ ಹೊಡಿಬೇಕಾರೆ ಯಾವುದೇ ಥರ ಎತ್ತಂಗಿಲ್ಲ ನೋಡಿ. ಈಗ ಅದುಮ್ತೀನಿ ನೋಡಿ, ನೀರು ಬರುತ್ತೆ ಹಿಂಗೆ ಅದುಮ್ಕಿದ್ರೆ. ಇದನ್ನ ಹಾಕಿದ್ರೆ ಮುಗೀತು, ಹೊಡ್ಕೊತಾ ಇರತ್ತೆ ಹಿಂಗೆ. ಉಕ್ಕೆ ಹೊಡಿತೀನಿ ನೋಡಿ, ಯಾವುದೇ ಥರ ಪೈಪ್ ಎಳಿಬೇಕು ಅನ್ನೋ ಇದಿರಲ್ಲ, ಏನಿರಲ್ಲ ಟ್ಯಾಕ್ಟರ್ ಉಕ್ಕೆ ಹೊಡಿಬೇಕಾದ್ರೂ. ಸೊ ಹಾಗಾಗಿ ರೈತರು ಎಲ್ಲವ ಈ ಥರ ಮಾಡಿಸ್ಕೊಳ್ಳಿ. ಮತ್ತು ತೋಟನ ಯಾವಾಗಲೂ ಈ ಥರ ಎಕ್ಸ್ಪೆಷಲಿ ಈ ಥರ ಏನಕ್ಕೆ ಮಾಡಿಸ್ರಿ ಅಂತಂದರೆ, ನಮ್ಮ ತೋಟ ಯಾವಾಗಲೂ ಎಷ್ಟು ತಂಪಾಗಿರುತ್ತೆ ಅಷ್ಟು ನಮ್ಮ ತೋಟ ಹೆಲ್ದಿಯಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ತೋಟ ಎಲ್ಲ ಕಡೆಯಿಂದಲೂ ನೀರಿದ್ರೂ ಮಾತ್ರ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳು, ಅದರಲ್ಲಿರೋ ಜೀವಾಣುಗಳು ಸರ್ವೈವ್ ಆಗೋಕ್ಕೆ ಸಾಧ್ಯ. ನಮ್ಮಲ್ಲಿ ಒಡೆಯೋ ಬಿಸಿಲಿಗೆ ಯಾವುದೇ ಕಾರಣಕ್ಕೂ ಅವು ಮೈಕ್ರೋ ಬ್ಯಾಕ್ಟೀರಿಯಾಗಳು ಸತ್ತೋಗ್ಬಿಡ್ತವೆ. ಸೊ ಹಾಗಾಗಿ ಈ ಥರ ಸಿಸ್ಟಮ್ ಮಾಡ್ಸಿರೋದ್ರಿಂದ ಎಂಥ ಬ್ಯಾಸ್ಗೆಲೂ ಸಹ ನಮ್ಮ ನೆಲ ಶೀತವಾಗಿರುತ್ತೆ, ನೀವೇನೇ ಉಕ್ಕೆ ಹೊಡ್ಸಿದ್ರು. ಸೊ ಹಾಗಾಗಿ ಎಲ್ಲರೂ ಈ ಥರ ಸಿಸ್ಟಮ್ ಮಾಡಿಸ್ಕೊಳ್ಳಿ. ನಮಸ್ಕಾರ. ಈ ವಿಡಿಯೋನ ಆದಷ್ಟು ನಮ್ಮ ರೈತರುಗಳಿಗೆ ಶೇರ್ ಮಾಡಿ.